ವೈದ್ಯರ ಹತ್ರ ಹೋಗ್ಬಿಟ್ಟು ಔಷಧಿ ತಕೊಂಡಾಗಲೂ ಕೂಡ ವಾಸಿ ಆಗದೆ ಇರುವಂತಹ ಹಲವಾರು ಕಾಯಿಲೆಗಳಿರುತ್ತೆ. ಹಾಗೆಯೇ ಔಷಧಿ ತಗೊಂಡಾಗ ಒಂದು ರೋಗ ವಾಸಿ ಆಗುತ್ತೆ, ಮತ್ತು ಯಾವುದೋ ಒಂದು ದೊಡ್ಡ ರೋಗ ಸೇರಿಕೊಂಡಿರುತ್ತೆ ಅಥವಾ ಸೈಡ್ ಇಫೆಕ್ಟ್ ಆಗುತ್ತೆ, ಇಲ್ಲ ಔಷಧಿ ಕೆಲಸನೇ ಮಾಡಲ್ಲ. ಇಂಥ ಎಲ್ಲ ಸಮಸ್ಯೆಗಳು ಇವತ್ತು ಹೆಚ್ಚು ಹೆಚ್ಚು ಕಾಡ್ತಾ ಇದ್ದಾವೆ. ಅದರಿಂದ ಸರ್ಜರಿಗೆ ಹೋಗ್ತೀವಿ, ಸರ್ಜರಿ ಕೂಡ ಯಶಸ್ವಿ ಆಗಲ್ಲ. ಹೀಗೆ ಯಾಕಾಗುತ್ತೆ? ಅದನ್ನು ಕರ್ಮ ಹಾಗೆ ಅಂತ ಹೇಳೋದನ್ನು ನಾವು ಕೇಳಿಸ್ಕೊತೀವಿ. ಆದರೆ ಅದರ ಒಳಗುಟ್ಟೇನು, ಆ ಕರ್ಮ ಅನ್ನೋದು ಏನು ಅಂತ ಸ್ವಲ್ಪ ಅದ್ರ ಮೇಲೆ ಬೆಳಕು ಚೆಲ್ಲೋಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಾನು ಅಂತ ಏನು ಒಂದು ಅಹಮಿಕೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ, ಸಂಬಂಧಗಳನ್ನ ನಿರ್ವಹಣೆ ಮಾಡ್ತೀವಲ್ಲ, ಈ ಎಲ್ಲ ವ್ಯವಹಾರಗಳಲ್ಲಿ ನಾನು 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 ಅನ್ನೋದೇ ಕೊಂಡಿಯಾಗಿರುತ್ತೆ. ಇನ್ನು ಪ್ರಪಂಚಿಕರಿಗಷ್ಟೇ ಕರ್ಮ ಇರುತ್ತಾ, ಪಾರಮಾರ್ಥ ಜೀವಿಗಳಿಗೆ ಆಧ್ಯಾತ್ಮ ಜೀವಿಗಳಿಗೆ ಕರ್ಮ ಇರಲ್ವಾ ಅಂತ ಕೇಳಿದರೆ ನಿಶ್ಚಿತವಾಗಿಯೂ ಇಬ್ಬರಿಗೂ ಇರುತ್ತೆ. ಪಾರಮಾರ್ಥಿಗೆ ನಾನು ಹುಟ್ತೀನಿ, ನಾನು ಸಾಯ್ತೀನಿ, ಈ ನಡುವೆ ಏನೆಲ್ಲ ಬರುತ್ತೋ ಆ ನಾನುವಿನ ಸುತ್ತ ಸುತ್ತಿರುತ್ತಲ್ಲ ಅದೆಲ್ಲವೂ ಕರ್ಮ ಅಂತಲೇ ಹೇಳಲ್ಪಡುತ್ತೆ. ಇನ್ನು ಆಧ್ಯಾತ್ಮ ಜೀವಿಗೆ ನಾನು ಸಾಯಬಾರ್ದು, ನಾನು ಹುಟ್ಟೋದಿಲ್ಲ ಅಂದ್ಕೊಂಡೇನು ಹೋಗ್ತಿರ್ತಾನಲ್ಲ, ಅಲ್ಲೂ ಆ ನಾನು ಅಂತ ಇದೆ ನೋಡಿ, ಆ ನಾನುವಿನ ಸುತ್ತ ಸುತ್ತುತ್ತಾ ಇರೋದು ಏನೆಲ್ಲ ಇದೆಯೋ ಅದು ಎಲ್ಲವೂ ಕರ್ಮ ಕಾರಣವೇ ಆಗಿರುತ್ತೆ ಅಂತ. ನಾನು ಅನ್ನೋದೇ ಕರ್ಮದ ಒಟ್ಟು ಬೀಜ ಆಗಿರುತ್ತೆ. ಈ ನಾನು ಅನ್ನುವಿಕೆ ತಾಯಿ ಹೊಟ್ಟೆನಲ್ಲಿ ಮಗು ನಾನಿದ್ದೀನಿ ಅನ್ನೋದಕ್ಕೆ ಆ ಕರುಳು ಬಳ್ಳಿಯಿಂದ ಆ ತಾಯಿಯ ಜೊತೆಗೆ ಮಗುವಿನ ಸಂಬಂಧ ಇರುತ್ತೆ ನೋಡಿ, ಅಲ್ಲಿಂದ ನಾನು ಅನ್ನುವುದರ ಒಂದು ಅಸ್ಮಿತೆ ಅಲ್ಲಿಂದ ಶುರುವಾಗುತ್ತೆ ಮಗುವಿನದ್ದು. ಆಮೇಲೆ ಮಗು ಹುಟ್ಟಿದ ಮೇಲೆ ಅದು ಸ್ವತಂತ್ರವಾಗಿ ಉಸಿರಾಡ್ಸೋಕ್ಕೆ ಶುರು ಮಾಡುತ್ತೆ. ಆದರೂ ಕೂಡ ನಮ್ಮ ನಾಭಿ ಕೇಂದ್ರದಿಂದ ಆ ನಾನು ಅನ್ನುವುದು ವಿಶ್ವ ವ್ಯಾಪಾರಗಳ ಜೊತೆಗೆ ಹೊಂದ್ಕೊಂಡು ಕೆಲಸ ಮಾಡ್ತಾ ಇರುತ್ತೆ. ತಾಯಿ ಹೊಟ್ಟೆನಲ್ಲಿ ತಾಯಿ ಹೊಟ್ಟೆಯ ಜೊತೆಗೆ ಆ ಗರ್ಭಾಶಯದ ವ್ಯವಸ್ಥೆಯ ಜೊತೆಗೆ ಆ ಕರಳು ಬಳ್ಳಿ ಹೇಗೆ ಸಂಬಂಧಿಸಿ ಕೊಟ್ಟಿರುತ್ತೋ ಮತ್ತು ಬದುಕಿಸಿ ಅದು ಬೆಳೆಯೋ ಹಾಗೆ ಮಾಡಿರುತ್ತೋ ಹಾಗೆ ನಾವು ಹುಟ್ಟಿದ ಮೇಲೆ ಬದುಕಿ ಬಾಳೋದಕ್ಕೆ ನಮಗೊಂದು ಅಸ್ಮಿತೆಯ ಕೊಂಡಿ ಈ ಸಮಷ್ಟಿ ಜಗತ್ತಿನ ಜೊತೆಗೆ ಹೊಂದ್ಕೊಂಡಿರುತ್ತೆ. ಹಾಗೆ ವ್ಯಷ್ಟಿ ವ್ಯವಹಾರಗಳು ನಡೀತಾ ಇರುತ್ತೆ. ವ್ಯಷ್ಟಿ ವ್ಯವಹಾರಗಳಿರಲಿ, ಸಮಷ್ಟಿಯ ಸಂಬಂಧಗಳಿರಲಿ, ಈ ನಾನು ಅನ್ನುವಂತಹ ಕೊಂಡಿ ಅದು ನಮ್ಮ ನಾಭಿಕೇಂದ್ರದಿಂದಲೇ ಸಂಬಂಧಿಸಿರತ್ತೆ ಅಂತ. ಅಲ್ಲಿ ತಾಯಿ ಹೊಟ್ಟೆನಲ್ಲಿ ನಮಗೆ ಕಣ್ಣಿಗೆ ಕಾಣತ್ತೆ ಕರಳು ಬಳ್ಳಿ, ಅದನ್ನು ಕತ್ತರಿಸಲಾಗತ್ತೆ. ಆದರೆ ಇಲ್ಲಿ ಕಣ್ಣಿಗೆ ಕಾಣದಂತೆ ಅದು ಕೆಲಸ ಮಾಡ್ತಿರತ್ತೆ.
ಇದು ನಮ್ಮ ಭಾವನಾ ಪ್ರಪಂಚವನ್ನು, ನಮ್ಮ ಸುತ್ತಲೂ ಒಂದು ಭಾವನಾ ಪ್ರಪಂಚವನ್ನು ಸುತ್ತುವರಿಯೋ ಹಾಗೆ ಮಾಡಿರುತ್ತೆ. ಈ ಭಾವನಾ ಪ್ರಪಂಚದ ಬಗ್ಗೆ ನಾವು ತಿಳ್ಕೊಳ್ಬೇಕು. ಅದು ಅಸ್ಮಿತೆಗೆ ಸಂಬಂಧಿಸಿದ್ದು. ನಾನು ಅಥವಾ ನನ್ನ ಕರ್ಮ, ನಾನು ಅನ್ನೋದೇನೇ ಕರ್ಮ, ಆ ಕರ್ಮದ ವಿಸ್ತಾರ, ಅದ್ರ ಜೊತೆ ಜೊತೆಗೆ ಈ ಭಾವನಾ ಪ್ರಪಂಚ ಕೂಡ ವಿಸ್ತಾರ ಆಗ್ತಾ ಇರತ್ತೆ ಅಂತ. ಭಾವನಾ ಪ್ರಪಂಚ ಅಂತಂದರೆ ಹೊರಗಡೆ ಏನು ಪ್ರಪಂಚ ಇದೆ ನೋಡಿ, ಒಂದೇ ನೀರು, ಒಂದೇ ಗಾಳಿ, ಒಂದೇ ಬೆಳಕು, ಒಂದೇ ನೀರು, ನೆಲ ಎಲ್ಲ, ಇದು ಒಂದು ಎಲ್ಲರಿಗೂ ಸಮಾನವಾದಂತಹ ಪ್ರಪಂಚ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ರೀತಿಯಲ್ಲಿ ಅನುಭವಕ್ಕೆ ಬರುತ್ತೆ ನೋಡಿ ಈ ಪ್ರಪಂಚ. ನನಗೆ ಬರೋ ಅನುಭವ ನಿಮಗೆ ಬರಲ್ಲ, ನಿಮಗೆ ಬರೋ ಅನುಭವ ಇನ್ನೊಬ್ಬರಿಗೆ ಬರಲ್ಲ. ಇದು ಯಾಕೆ ಹೀಗಾಗತ್ತೆ ಅಂತ ಕೇಳಿದರೆ, ನಮ್ಮ ಸುತ್ತಮುತ್ತಲೂ ನಾವೇ ನಿರ್ಮಾಣ ಮಾಡಿಕೊಂಡಿರುವ ಭಾವನಾ ಪ್ರಪಂಚ ಅದು ಇದಕ್ಕೆ ಕಾರಣ ಆಗಿರುತ್ತೆ ಅಂತ. ಅಂದರೆ ನನ್ನ ಅನುಭವಕ್ಕೆ ನನ್ನ ಭಾವನಾ ಪ್ರಪಂಚ ಕಾರಣ, ನಿಮ್ಮ ಅನುಭವಕ್ಕೆ ನಿಮ್ಮ ಭಾವನಾ ಪ್ರಪಂಚ ಕಾರಣ. ಅದಕ್ಕೆ ನನ್ನ ಭಾವನಾ ಪ್ರಪಂಚದಂತೆ ನನಗೆ ಅನುಭವ ಬರುತ್ತೆ, ನಿಮ್ಮ ಭಾವನಾ ಪ್ರಪಂಚದಂತೆ ನಿಮಗೆ ಅನುಭವ ಬರ್ತಿರತ್ತೆ ಅಂತ. ಹಾಗಾದರೆ ನಾನು ಸುಖವನ್ನು ಅನುಭವಿಸ್ತೇನೆ, ಇಲ್ಲ ದುಃಖವನ್ನು ಅನುಭವಿಸ್ತೇನೆ, ಬೇಸರವನ್ನು ಅನುಭವಿಸ್ತೇನೆ, ಇಲ್ಲ ಉತ್ಸಾಹದಿಂದ ನಾನು ಮುಂದುವರಿಯೋ ಹಾಗೆ ನನ್ನ ಭಾವನಾ ಪ್ರಪಂಚವೇ ನನಗೆ ಪುಷ್ಟಿಯನ್ನು ಕೊಡ್ತಿರತ್ತೆ. ಈ ಭಾವನಾ ಪ್ರಪಂಚವನ್ನು ನಾನು ನನ್ನ ಕೈಯಲ್ಲೇ ಇಟ್ಕೊಂಡಿರಬೇಕು. ಈ ನಾನು ಅನ್ನೋದನ್ನು ಇನ್ನೊಬ್ರ ಕೈಗೆ ಕೊಡಬಾರ್ದು ಅಂತ. ನಾನು ಏನು ಅನ್ನೋದನ್ನು ಯಾರೋ ಏನು ಹೇಳ್ತಾರೆ ಅಂದದ್ದನ್ನು ನಾನು ಆರೋಪಿಸ್ಕೊಂಡು ಅದು ಹಾಗೆ ಅಂತ ನಾನು ಅಂದ್ಕೊಂಡು ಬಿಟ್ಟರೆ ಆವಾಗ ಆ ಸಂತುಲನ ಏನಾಗತ್ತಂತಂದರೆ ಅಲ್ಗಾಡತ್ತೆ. ನಾನು ಏನು, ನಾನು ಹೇಗೆ, ಎಂತ, ಇದೆಲ್ಲ ನಾನೇ ನಿರ್ಣಯಿಸಬೇಕು. ಅವರು ಹಾಗೆ ಹೇಳಿದರು ಅಂತ ಹಾಗೆ ಅಂದ್ಕೊಳ್ಳೋದು, ಇವರು ಹೀಗೆ ಹೇಳಿದರು ಅಂತ ಹೀಗೆ ಅಂತ ಅಂದ್ಕೊಳ್ಳೋದು, ನನ್ನ ಬಗ್ಗೆ ನಾನು ಏನು ಅಂತ ವಿಚಾರ ಮಾಡೋದಕ್ಕೆ ಸ್ವಲ್ಪನೂ ಸಮಯನೇ ಕೊಡೋದಿಲ್ಲ ಬದುಕಲ್ಲಿ. ಹಾಗೆ ಇರತ್ತಲ್ಲ. ಅದಕ್ಕೆ ಪರಿಸ್ಥಿತಿಯ ಪ್ರವಾಹದ ಜೊತೆಗೆ ಕೊಚ್ಕೊಂಡು ಹೋಗ್ತಾ ಇರುವಂತಹ ಬದುಕು ಪಾರತಂತ್ರ ಬದುಕು ಅಂತ ಹೇಳ್ತೀವಿ. ಅಲ್ಲಿ ಮನುಷ್ಯ ಭಾವನಾತ್ಮಕವಾಗಿ ಘಾಸಿ ಆಗ್ತಿರ್ತಾನೆ, ಅವನಿಗೆ ಪೆಟ್ಟಾಗ್ತಿರತ್ತೆ, ಒಂದೇ ಸಮನೆ ಆ ಭಾವನಾ ಪ್ರಪಂಚಕ್ಕೆ ಪೆಟ್ಟಾಗ್ತಿರತ್ತೆ. ಇದನ್ನ ಈಗೋ ಕ್ಲ್ಯಾಶ್ ಅಂತ ಹೇಳೋದು. ಅದು ಇದ್ದೇ ಇರತ್ತೆ. ಓ, ನಿನಗೆ ಈಗೋ ಇರಲೇಬಾರ್ದು, ಹಾಗಿಲ್ಲ. ಅದು ನಾನು ಬದುಕಿದ್ದೀನಿ, ಈ ಶರೀರ ಕಾಣಿಸ್ತಾ ಇದೆ ಅಂತಂದರೆ ಅಲ್ಲಿ ಅಹಂ ಇರೋದ್ರಿಂದಲೇ ಈ ರೂಪ ಕಾಣಿಸ್ತಾ ಇದೆ. ಆಮೇಲೆ ಈ ಅಹಂ ಇರೋದ್ರಿಂದಲೇ ನನಗೆ ಜಗತ್ತು ಕಾಣಿಸ್ತಾ ಇದೆ.
ಮತ್ತು ಜನರಿಗೆ ನನ್ನ ಈ ಶರೀರ ಕಾಣಿಸ್ತಾ ಇದೆ. ಇದೆಲ್ಲಕ್ಕೂ ಅಹಂ ಬೇಕೇ ಬೇಕು. ತಂದೆಗೆ ತಂದೆ ಅಂತ ನಾನು ನೋಡಬೇಕಾದ್ರೆ ಅಲ್ಲಿ ಅಹಂ ಇಲ್ಲದೆ ನೋಡೋಕ್ಕಾಗಲ್ಲ. ಅಥವಾ ತಂದೆ ತಂದೆ ರೀತಿನಲ್ಲಿ ನನ್ನ ಜೊತೆಗೆ ವರ್ತನೆ ಮಾಡಬೇಕಾದ್ರೆ ಆ ಪೇರೆಂಟಲ್ ಈಗೋ ಇರಲಿಲ್ಲ ಅಂತಂದರೆ ಆ ರೀತಿ ವರ್ತನೆ ಮಾಡೋಕ್ಕಾಗಲ್ಲ. ವ್ಯಕ್ತಿ ವಿಭಿನ್ನವಾದ ಈ ಅಹಮಿಕೆಯ ಒಂದು ಪ್ರಭಾವಲಯಕ್ಕೆ ಒಳಗಾಗಿ ನಾನು ಏನಾಗಿ ವರ್ತನೆ ಮಾಡ್ತೇನೆ, ತಾಯಿಯಾಗಿ ವರ್ತನೆ ಮಾಡ್ತೇನೆ, ತಂದೆಯಾಗಿ ವ್ಯವಹಾರ ಮಾಡ್ತೇನೆ, ಮಗುವಾಗಿ ವಿಧೇಯವಾಗಿರ್ತೇನೆ, ಇದೆಲ್ಲಕ್ಕೂ ಆಯಾಯ ಅಹಮಿಕೆ ಅವರನ್ನು ಆಳ್ತಾ ಇರುತ್ತೆ. ಇದನ್ನು ಇಲ್ಲ ಮಾಡೋಕ್ಕೆ ಬರಲ್ಲ, ಮತ್ತು ಇಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದು ಇರೋದ್ರಿಂದಲೇ ನಾವು ಬದುಕ್ತಾ ಇದ್ದೀವಿ. ಹೆಂಗೆ ತಾಯಿ ಹೊಟ್ಟೆ ಬಿಟ್ಟು ಗರ್ಭ ಬಿಟ್ಟು ಮಗುಗೆ ಬದುಕಕ್ಕಾಗತ್ತಾ? ಅದು ಒಂದು ಪಕ್ವ ಅವಸ್ಥೆನಲ್ಲಿ ತಾನೇ ಗರ್ಭ ಬಿಟ್ಟು ಹೊರಗೆ ಬರುತ್ತೆ, ಆಮೇಲೆ ಸ್ವತಂತ್ರವಾಗಿ ಉಸಿರಾಡಿಸ್ತಾ ಅದು ಬದುಕತ್ತೆ ಮತ್ತು ಬೆಳೆಯುತ್ತೆ. ಆದರೆ ಆ ಅವಧಿ ಇದೆಯಲ್ಲ, ಇಂತಿಷ್ಟು ಸಮಯದವರೆಗೆ ತಾಯಿ ಗರ್ಭದಲ್ಲಿ ಇರಬೇಕು, ಇಷ್ಟು ಹಂತದ ವಿಕಾಸ ಆಗಬೇಕು ಅಂತ ಒಂದು ನಿಯಮ ಇರುತ್ತಲ್ವ, ಆ ನಿಯಮಕ್ಕೆ ನಾವು ದೂರ ಹೋಗಿ ಅದರಿಂದ ಹೊರಗೆ ತಂದು ನನ್ನ ಮಗುನ ಬದುಕಿಸ್ತೀನಿ ಅಂತಂದರೆ ತುಂಬಾ ಕಷ್ಟ ಸಾಧ್ಯ ಆಗುತ್ತೆ. ಅದು ಪ್ರಕೃತಿ ಸಹಜವಾಗಿ ಇರೋದಿಲ್ಲ ಅಂತ. ಹಾಗೆಯೇ ನಾವು ಕೂಡ ನಮ್ಮ ಅಹಂನ ಕೋಟೆಯ ಒಳಗೆ ಒಂದು ರೀತಿಯ ರಕ್ಷಣೆ ಪಡಿತಾ ಇರ್ತೇವೆ. ಅದು ಪೂರ್ಣ ಪರಮಾತ್ಮನ ರಕ್ಷಣೆ ಅಲ್ಲ, ಅದು ನಮ್ಮ ಅಹಮಿಕೆಯಿಂದ ನಾವು ಪಡೆಯುವಂತಹ ರಕ್ಷಣೆ. ಇದು ನಮ್ಮ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರ್ತಾ ಇರತ್ತೆ. ಇದನ್ನು ನಾವು ತಿಳ್ಕೋಬೇಕು. ಯಾವಾಗ ಈ ಒಂದು EQ ಅಂತ ಹೇಳ್ತೀವಿ, ಇದನ್ನು ಎಮೋಷ್ನಲ್ ಕೋಶಂಟ್, ಹೇಗೆ ಇಂಟೆಲೆಕ್ಚುವಲ್ ಕೋಶಂಟ್, ಫಿಸಿಕಲ್ ಕೋಶಂಟ್ ಅಂತ ಹೇಳ್ತೀವಲ್ಲ, ಹಾಗೆ ಇದು ಒಂದು ಎಮೋಷ್ನಲ್ ಕೋಶಂಟ್, ಭಾವನಾ ಪ್ರಪಂಚದ ಒಂದು ಸ್ಥಿತಿಗತಿಯನ್ನು ತಿಳಿದುಕೊಳ್ಳುವುದು ಅಂತ. ಅಕಸ್ಮಾತ್ ಈ ಭಾವನಾ ಪ್ರಪಂಚಕ್ಕೆ ಪೆಟ್ಟಾಗ್ಬಿಟ್ಟು ನಮ್ಮ ಅಹಂಗೆ ಘಾಸಿ ಆಗಿತ್ತು ಅಂತಂದರೆ ಆವಾಗ ನಮ್ಮ ದೇಹದಲ್ಲಿ ಏನಾದರೂ ತೊಂದರೆಗಳು ಕಾಣಿಸ್ಕೊಂಡು, ಅದು ರೋಗನೇ ಆಗಿರ್ಬೋದು, ಸರ್ಜರಿಗೆ ಡಾಕ್ಟ್ರೇ ಅಡ್ವೈಸ್ ಮಾಡಿರ್ಬೋದು, ಇಲ್ಲ ನನಗೆ ತಾಳಲಾರದ ವೇದನೆ, ಮಾನಸಿಕ ಕಿರಿಕಿರಿ, ಅಸಮಾಧಾನ, ಇದೆಲ್ಲಕ್ಕೂ ಕಾರಣ ನಾನು ವೈದ್ಯರ ಹತ್ರ ಹೋಗ್ಬಿಟ್ಟು, ನಾನು ಮನೋರೋಗದ ವೈದ್ಯರ ಹತ್ರ ಹೋಗಿ ಔಷಧಿ ತಕೊಂಡಾಗಲೂ ಕೂಡ ನನಗೆ ಅದು ರೋಗ ವಾಸಿ ಆಗಲ್ಲ, ನನಗೆ ಸಂತೋಷ ಸಿಕ್ಕಲ್ಲ. ಆಮೇಲೆ ಇವನ್ ಸೂಪರ್ ಸ್ಪೆಷಲಿಸ್ಟ್ ಹತ್ರ ಹೋಗಿ ನಾನು ಔಷಧಿ ತಗೊಂಡಾಗಲೂ ಕೂಡ ನನ್ನ ವ್ಯಾಧಿಗೆ ಅಲ್ಲಿ ಪರಿಹಾರ ಸಿಕ್ಕಲ್ಲ. ಒಬ್ಬ ಡಾಕ್ಟ್ರಿಂದ ಇನ್ನೊಬ್ಬ ಡಾಕ್ಟ್ರ ಹತ್ರ ಹೋಗ್ತಾ ಇರೋದು, ಆಮೇಲೆ ಇಲ್ಲಿ ಪರಿಹಾರ ಸಿಕ್ಕಿಲ್ಲ ಅಂತ ಮತ್ತೆ ಪರಿಹಾರ ಹುಡ್ಕೋದು, ಮತ್ತು ಸರ್ಜರಿ ಮಾಡಿಬಿಟ್ಟು ಇದ್ದ ಸ್ಥಿತಿಯನ್ನು ಕೆಡಿಸ್ಕೊಂಡು ಕಂಗಾಲಾಗಿರೋದು, ಇಂಥ ಎಲ್ಲ ನಾವು ರೋಗಿಗಳನ್ನು ನೋಡ್ತೀವಲ್ಲ, ಆವಾಗ ಇದಕ್ಕೆ ಒಂದು ಏನೋ ಕಾರಣ ನಮ್ಮ ಹತ್ರನೇ ಇರುತ್ತೆ, ನಮ್ಮ ಅಹಂ. ಅದನ್ನು ನಾವು ಪರಿಶೀಲಿಸಿಕೊಂಡ್ರೆ ಬಹಳ ಬೇಗ ಅದ್ಭುತ ಅನ್ನುವ ಹಾಗೆ, ಒಂದು ರೀತಿ ಪವಾಡ ಅನ್ನೋ ರೀತಿಯಲ್ಲಿ ಅದರ ಒಂದು ಪ್ರಭಾವ ನಮಗೆ ಏನು ಅಂತ ಗೊತ್ತಾಗತ್ತೆ. ಇದು ಇಷ್ಟು ದೊಡ್ಡ ವಿಷಯನ ತುಂಬ ಸಂಕ್ಷಿಪ್ತವಾಗಿ, ತುಂಬ ಸರಳವಾಗಿ ನಾನಿಲ್ಲಿ ಹೇಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದರಿಂದ ಹಲವು ಜೀವಗಳನ್ನು ಉಳಿಸ್ಬೋದು. ಅಂದರೆ ಸುಮಾರು ಜನರಿಗೆ ಭಾವನಾತ್ಮಕ ಪ್ರಪಂಚ ಪೆಟ್ಟಾದಾಗ, ತಮ್ಮ ಈಗೋ ಕ್ಲಾಶ್ ಆದಾಗ ಏನಾಗುತ್ತಂತಂದರೆ ಆತ್ಮಹತ್ಯೆಯ ವಿಚಾರ ಬರುತ್ತೆ. ನಾನು ವಿಷ ತಗೊಂಡ್ಬಿಡ್ಬೇಕು ಅಥವಾ ಎಲ್ಲೋ ದೂರ ಓಡಿ ಹೋಗ್ಬಿಡ್ಬೇಕು, ಮತ್ತು ಅಷ್ಟೇ ಅಲ್ಲದೆ ನನಗೆ ಯಾರು ಕೇಡ್ ಮಾಡ್ತಾರೆ ಅಂತ ಅನ್ನಿಸ್ತಿರುತ್ತಲ್ಲ ಅವರನ್ನು ಸಾಯಿಸ್ಬಿಡ್ಬೇಕು, ಇಂಥ ಎಲ್ಲ ಕ್ರೂರ ಭಾವನೆಗಳು ಬರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ತಪ್ಪು ಡಯಾಗ್ನೋಸ್ ಆಗತ್ತೆ, ತಪ್ಪು ಔಷಧಿಗಳನ್ನ ತಗೊಳ್ತಾರೆ, ಅವಸರ ಮಾಡಿ ಏನೋ ಸರ್ಜರಿ ಮಾಡಿಕೊಂಡು ಅದೇನು ಕೆಲಸ ಮಾಡೋದಿಲ್ಲ, ಹಣನೂ ಕೈ ಬಿಡುತ್ತೆ, ಆರೋಗ್ಯನೂ ಕೈ ಬಿಡುತ್ತೆ, ಮನಸ್ಸಿಗೆ ನೆಮ್ಮದಿನೂ ಇರಲ್ಲ, ಸುತ್ತಮುತ್ತಲ ಇರೋ ಪರಿವಾರದವರು ಕೂಡ ತುಂಬ ನೋವಿನಲ್ಲಿರ್ತಾರೆ. ಅದಕ್ಕೆ ಅವ್ರಿಗೆ ಜೀವನದಲ್ಲಿ ಏನಾದ್ರು ಸಾಧಿಸಬೇಕು ಅನ್ನೋದಕ್ಕೆ ಉತ್ಸಾಹನೇ ಉಳಿಯಲ್ಲ. ಇವೆಲ್ಲ ಸಮಸ್ಯೆಗಳಿಗೆ ಇದು ಒಂದು ಪುಟ್ಟ ಪರಿಹಾರ ಎಲ್ಲಿದೆ ಎಲ್ಲಿದೆ ಅಂತ ನಿಮ್ಗೆ ಅನಿಸ್ತಿರ್ಬೇಕು. ಅದು ನಮ್ಮಲ್ಲೇ ಇದೆ ಮತ್ತು ನಮ್ಮ ಕೈಗಳಲ್ಲೇ ಇದೆ ಅಂತ.